ನಮಸ್ಕಾರ ವೀಕ್ಷಕರೇ, Jagat News Kannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, India's economy is dead. ಭಾರತದ ಆರ್ಥಿಕತೆ ಸತ್ತು ಹೋಗಿದೆ. ಸುಮಾರು 2 ತಿಂಗಳ ಹಿಂದೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಮತ್ತು ನಮ್ಮ ದೇಶದ ವಿರೋಧ ಪಕ್ಷಗಳ ನಾಯಕರು ಮಾಧ್ಯಮಗಳಲ್ಲಿ ನೀಡಿದ್ದ ಈ ಹೇಳಿಕೆಗಳು ನಿಮಗೂ ಕೂಡ ಚೆನ್ನಾಗಿ ನೆನಪಿರ್ಬೋದು. ಟ್ರಂಪ್ ವಿಷಯ ಬಿಡಿ, ಅವರ ಮಾನಸಿಕ ಸ್ಥಿತಿ ಸರಿ ಇಲ್ಲ ಅನ್ನೋದನ್ನು ಅಮೆರಿಕದ ವೈದ್ಯರೇ ಹೇಳಿದ್ದಾರೆ. ಆದರೆ ನಮ್ಮದೇ ದೇಶದ ಕೆಲ ನಾಯಕರು ಕೂಡ ನಮ್ಮ ಭಾರತದ ಆರ್ಥಿಕತೆ ಸತ್ತೋಗಿದೆ ಅಂತ ಹೇಳಿದರು. ಅವರೆಲ್ಲರಿಗೂ ಕೂಡ ಅಮೆರಿಕ ದೇಶವೇ ಕಂಟ್ರೋಲ್ ಮಾಡುವ IMF ಅಂದರೆ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್, ಈ ಸಂಸ್ಥೆಯು 2025 ಮತ್ತು 26ನೇ ಇಸವಿಯ ಫೈನಾನ್ಷಿಯಲ್ ಇಯರ್ನಲ್ಲಿ ಭಾರತದ GDP ಅಂದರೆ ಆರ್ಥಿಕ ಬೆಳವಣಿಗೆಯ ವೇಗ ಎಷ್ಟಿರುತ್ತೆ ಅನ್ನೋದರ ಬಗ್ಗೆ ನೀಡಿರುವ ವರದಿಗಳನ್ನು ನೋಡಿ ಭಾರತ ವಿರೋಧಿ ದೇಶಗಳಿಗೆ ಮತ್ತು ವಿಪಕ್ಷದ ನಾಯಕರಿಗೆ ಕಪಾಳ ಮೋಕ್ಷ ಮಾಡಿದ ಹಾಗಾಗಿದೆ. ಯಾಕಂದರೆ ಅಮೆರಿಕ ವಿಧಿಸಿರುವ 50% ಟ್ಯಾಕ್ಸ್ನ ಹೊರತಾಗಿಯೂ ಕೂಡ ನಮ್ಮ ಭಾರತದ ಆರ್ಥಿಕ ಬೆಳವಣಿಗೆಯ ವೇಗವನ್ನು ನೋಡಿ ಸ್ವತಃ IMF ಸಂಸ್ಥೆಯೇ ಬೆರಗಾಗಿ ಹೋಗಿದೆ ಮತ್ತು ಈ ಹಿಂದೆ ಜಾರಿ ಮಾಡಿದ್ದ ಭಾರತದ ಈ ವರ್ಷದ ಫೈನಾನ್ಷಿಯಲ್ ಇಯರ್ನ ಅಂದಾಜು GDP growth ರಿಪೋರ್ಟನ್ನು 6%ನಿಂದ 6.6%ಗೆ ಏರಿಕೆ ಮಾಡಿ ಮತ್ತೆ ಹೊಸ ವರದಿಯನ್ನು ಜಾರಿ ಮಾಡಿದೆ. ನಮ್ಮ ಭಾರತದ GDPಯ ಬಗ್ಗೆ ನಾನು ನಿಮಗೆ ಆಮೇಲೆ ಹೇಳ್ತೀನಿ. ಮೊದಲು ಭಾರತವನ್ನು ಡೆಡ್ ಎಕಾನಮಿ ಅಂದಿದ್ದ ಡೊನಾಲ್ಡ್ ಟ್ರಂಪ್ ಅವರ ಅಮೆರಿಕ ದೇಶದ ಆರ್ಥಿಕ ಬೆಳವಣಿಗೆಯ ಬಗ್ಗೆ ಜಾರಿ ಮಾಡಿರುವ ಈ ವರದಿಯನ್ನೊಮ್ಮೆ ನೋಡಿ. IMF ವರದಿಯ ಪ್ರಕಾರ ಈ ವರ್ಷ ಅಮೆರಿಕದ ಆರ್ಥಿಕತೆ ಕೇವಲ 2.2%ನಷ್ಟು ಮಾತ್ರ ವೃದ್ಧಿಯಾಗಲಿದೆ. ಅಂದರೆ ನಮ್ಮ ಭಾರತದ ಆರ್ಥಿಕ ಬೆಳವಣಿಗೆಯ ವೇಗಕ್ಕೆ ಹೋಲಿಕೆ ಮಾಡಿದರೆ ಅವರದ್ದು ನಮ್ಮ ದೇಶದ ಅರ್ಧಕ್ಕರ್ಧನೂ ಇಲ್ಲ. ಹಾಗೆಯೇ ಚೀನಾ ದೇಶವೂ ಕೂಡ ಕೇವಲ 4.5% ಗ್ರೋತ್ ರೇಟನ್ನು ರೀಚ್ ಮಾಡ್ಬೋದು ಅಂತ ಹೇಳಲಾಗ್ತಾ ಇದೆ. ಅಮೆರಿಕದ ಆಪ್ತ ಮಿತ್ರನಾಗಿರುವ ಯುರೋಪಿಯನ್ ದೇಶಗಳ ಸ್ಥಿತಿಯಂತೂ ಇನ್ನೂ ಚಿಂತಾಜನಕವಾಗಿದೆ. ಅವರ ಗಾಡಿ ರಿವರ್ಸ್ ಗೇರ್ನಲ್ಲಿ ಓಡ್ತಾ ಇದೆ. ಅಂದರೆ ಯುರೋಪಿಯನ್ ದೇಶಗಳ ಆರ್ಥಿಕ ಬೆಳವಣಿಗೆ ಕೇವಲ 1.5%ಗೆ ಸೀಮಿತವಾಗಿ ಇರಲಿದೆ. ಹಾಗೆಯೇ ಈ ವರ್ಷದ ಫೈನಾನ್ಷಿಯಲ್ ಇಯರ್ನಲ್ಲಿ ಇಡೀ ವಿಶ್ವದ ಟೋಟಲ್ GDP growth ಬಗ್ಗೆ ಹೇಳೋದಾದರೆ ಅಂದಾಜು ಕೇವಲ 3.2ರಷ್ಟು ಗ್ರೋತ್ ರೇಟನ್ನು ಮಾತ್ರ ನೋಡ್ಬೋದು ಅನ್ನೋ ವರದಿಯನ್ನು IMF ಸಂಸ್ಥೆಯು ನೀಡಿದೆ. ಭಾರತದ ಆರ್ಥಿಕ ಬೆಳವಣಿಗೆಯ ಬಗ್ಗೆ IMF ಸಂಸ್ಥೆಯು ನೀಡಿರುವ ಈ ವರದಿಯಲ್ಲಿ ಅಮೆರಿಕ ಭಾರತದ ಮೇಲೆ ವಿಧಿಸಿರುವ 50% ಟ್ಯಾಕ್ಸ್ ಕೂಡ ಆ್ಯಡ್ ಆಗಿದೆ. ಒಂದು ವೇಳೆ ಭಾರತ ಮತ್ತು ಅಮೆರಿಕದ ನಡುವೆ ಟ್ರೇಡ್ ಡೀಲ್ ಫೈನಲ್ ಆಗಿ ಡೊನಾಲ್ಡ್ ಟ್ರಂಪ್ ಅವರು ಭಾರತದ ಮೇಲೆ ವಿಧಿಸಿರುವ ತೆರಿಗೆಯನ್ನು ಅರ್ಧಕ್ಕರ್ಧ ಕಡಿಮೆ ಮಾಡಿದರೂ ಕೂಡ ಭಾರತದ GDPಯ ಬೆಳವಣಿಗೆಯ ವೇಗ ನೇರವಾಗಿ 7%ಗೆ ಏರಿಕೆ ಆಗಲಿದೆ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಒಂದು ಕಡೆ ನಮ್ಮ ಭಾರತಕ್ಕೆ ಈ ದೀಪಾವಳಿಯ ಶುಭ ಸಂದರ್ಭದಲ್ಲಿ IMF ಸಂಸ್ಥೆಯು ಈ ಒಂದು ಸಿಹಿ ಸುದ್ದಿಯನ್ನು ನೀಡಿದರೆ, ಇನ್ನೊಂದು ಕಡೆ ಅಮೆರಿಕದ ಶೇರ್ ಮಾರ್ಕೆಟ್ ಮತ್ತು ಅವರ ಆರ್ಥಿಕತೆಯ ಬಗ್ಗೆ ಜಗತ್ತಿನ ಹಲವಾರು ಮಂದಿ ಫೈನಾನ್ಷಿಯಲ್ ಎಕ್ಸ್ಪರ್ಟ್ಗಳು ಜಾಗತಿಕ ಹೂಡಿಕೆದಾರರಿಗೆ ಸದ್ಯದಲ್ಲೇ ಅತಿ ದೊಡ್ಡ ನಷ್ಟ ಆಗಲಿದೆ ಅನ್ನೋ ಎಚ್ಚರಿಕೆಯನ್ನು ನೀಡಿದ್ದಾರೆ. ಸ್ಕ್ರೀನ್ ಮೇಲೆ ನೀವು ಆರ್ಟಿಕಲ್ ನೋಡ್ತಾ ಇರ್ಬೋದು. ಅಮೆರಿಕದಲ್ಲಿ ನೆಲೆಸಿರುವ ನಮ್ಮ ಭಾರತ ಮೂಲದ ಎಕಾನಮಿಕ್ ಎಕ್ಸ್ಪರ್ಟ್ ಆಗಿರುವ ಗೀತಾ ಗೋಪಿನಾಥ್ ಅವರು ನೀಡಿರುವ ವರದಿಯ ಪ್ರಕಾರ ಇಡೀ ಜಗತ್ತು ಅಮೆರಿಕದ ಷೇರು ಮಾರುಕಟ್ಟೆಯ ಮೇಲೆ ಅತಿ ಹೆಚ್ಚು ಡಿಪೆಂಡ್ ಆಗಿದ್ದು, ಇದು ಅತ್ಯಂತ ಅಪಾಯಕಾರಿ ವಿಷಯವಾಗಿದೆ ಮತ್ತು ಅಮೆರಿಕದ ಮಾರುಕಟ್ಟೆಯು ಸಂಪೂರ್ಣವಾಗಿ ಗಾಳಿ ತುಂಬಿರುವ ಒಂದು ಅತಿದೊಡ್ಡ ಬೆಲೂನ್ ಥರ ಆಗಿದ್ದು, ಅದು ಯಾವಾಗ ಬೇಕಿದ್ರೂ ಬಸ್ಟ್ ಆಗಿ ಇಡೀ ಜಗತ್ತಿನ ಹೂಡಿಕೆದಾರರ ಸುಮಾರು $35 ಟ್ರಿಲಿಯನ್ ಮೊತ್ತದ ಹಣವನ್ನು ಒಂದೇ ಕ್ಷಣದಲ್ಲಿ ಸುಟ್ಟು ಬೂದಿ ಮಾಡಿಬಿಡ್ಬೋದು ಅನ್ನೋ ಗಂಭೀರ ಎಚ್ಚರಿಕೆಯನ್ನು ನೀಡಿದ್ದಾರೆ. ಈ ಮೊತ್ತ ಅದೆಷ್ಟು ದೊಡ್ಡದು ಅನ್ನೋದನ್ನು ನಾವೆಲ್ಲ ಕಲ್ಪನೆ ಕೂಡ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಸ್ನೇಹಿತರೆ, ಈಗ ನಾವು ಅಮೆರಿಕದ ವಿಷಯ ಬಿಟ್ಟು ನಮ್ಮ ಭಾರತದ ಜಿಡಿಪಿಯ ವಿಷಯಕ್ಕೆ ಬರೋಣ. ಜಗತ್ತಿನಲ್ಲಿ ಇಷ್ಟೊಂದು ವಿಷಮ ಪರಿಸ್ಥಿತಿ ಇದ್ರೂ ಕೂಡ ನಮ್ಮ ಭಾರತದ ಜಿಡಿಪಿಯಲ್ಲಿ ಏರಿಕೆ ನೋಡೋದಕ್ಕೆ ಸಿಗ್ತಾ ಇದೆ ಅಂದರೆ ಅದಕ್ಕೆ ಏನಾದರೂ ಒಂದು ಕಾರಣ ಇರಬೇಕಲ್ಲ. ಅದಕ್ಕೆ IMF ಕೊಟ್ಟಿರುವ ಒಂದು ಪ್ರಮುಖ ಕಾರಣ ಅಂದರೆ ಅದು ರಿಫಾರ್ಮ್, ಅಂದರೆ ಸುಧಾರಣೆ. ಮೊನ್ನೆ ಮೊನ್ನೆ ನಮ್ಮ ಭಾರತ ಸರ್ಕಾರ ತೆಗೆದುಕೊಂಡಿರುವ ಪ್ರಮುಖ ಎಲ್ಲ ವಸ್ತುಗಳ ಮೇಲಿನ GST ಕಡಿತ ಮಾಡುವ ನಿರ್ಧಾರ ಅಮೆರಿಕದ 50% ಟ್ಯಾಕ್ಸ್ನ ಹೊರತಾಗಿಯೂ ಕೂಡ ನಮ್ಮ ಭಾರತದ GDP ಗ್ರೋತನ್ನು ಇನ್ನೂ ಹೆಚ್ಚಾಗುವಂತೆ ಮಾಡಿದೆ. ಈಗ ನಿಮ್ಮಲ್ಲಿ ಕೆಲವರು ಕೇಳ್ಬೋದು, GST ಕಡಿಮೆ ಆದರೆ ಸರ್ಕಾರಕ್ಕೆ ನಷ್ಟ ಆಗಬೇಕಲ್ಲ, ಲಾಭ ಹೇಗೆ ಆಗ್ತಾ ಇದೆ ಅನ್ನೋದನ್ನು. ಅದಕ್ಕೆ ಕಾರಣವನ್ನು ನಾನು ನಿಮಗೆ ತುಂಬ ಸಿಂಪಲ್ ಆಗಿ ಹೇಳ್ತೀನಿ. GSTಯನ್ನು ಕಡಿಮೆ ಮಾಡಿದಾಗ ವಸ್ತುಗಳ ಬೆಲೆ ಕೂಡ ಕಡಿಮೆ ಆಗುತ್ತೆ. ವಸ್ತುಗಳ ಬೆಲೆ ಕಡಿಮೆ ಆದಾಗ ಅದರ ಮಾರಾಟ ಕೂಡ ಹೆಚ್ಚಾಗುತ್ತೆ. ಉದಾಹರಣೆಗೆ, ಈ ಹಿಂದೆ 15 ರೂಪಾಯಿಗೆ ಒಂದು ವಸ್ತು ಸಿಗ್ತಾ ಇದ್ರೆ ಈಗ ಅದೇ ವಸ್ತು 20 ರೂಪಾಯಿಗೆ ಎರಡು ಸಿಗುತ್ತೆ. ಆಗ ಗ್ರಾಹಕರು ಕೂಡ ಒಂದರ ಬದಲು 15ಕ್ಕೆ 5 ರೂಪಾಯಿಯನ್ನು ಸೇರಿಸಿ ಎರಡು ವಸ್ತುಗಳನ್ನು ಪರ್ಚೇಸ್ ಮಾಡ್ತಾರೆ. GST ಕಡಿಮೆ ಆದ ನಂತರ ಮೊನ್ನೆ ತಾನೇ ದಸರಾ ಹಬ್ಬದ ವೇಳೆ ನಮ್ಮ ಭಾರತೀಯ ಗ್ರಾಹಕರು ಪರ್ಚೇಸ್ ಮಾಡೋದ್ರಲ್ಲಿ ಇತಿಹಾಸದ ಎಲ್ಲ ರೆಕಾರ್ಡುಗಳನ್ನು ಬ್ರೇಕ್ ಮಾಡಿದ್ದು ನಿಮಗೆಲ್ಲ ಗೊತ್ತೇ ಇರ್ಬೋದು. ದರ ಕಡಿಮೆ ಆದಾಗ ಪರ್ಚೇಸ್ ಜಾಸ್ತಿ ಆಗುತ್ತೆ. ಪರ್ಚೇಸ್ ಜಾಸ್ತಿ ಆದಾಗ ಸರ್ಕಾರದ ಆದಾಯವೂ ಕೂಡ ಹೆಚ್ಚಾಗುತ್ತೆ. ಆದರೆ ಅಮೆರಿಕನ್ ಮಾರ್ಕೆಟ್ನಲ್ಲಿ ಡೊನಾಲ್ಡ್ ಟ್ರಂಪ್ ಅವರ ಟ್ಯಾಕ್ಸ್ ನೀತಿಯ ಪರಿಣಾಮವಾಗಿ ಇವೆಲ್ಲವೂ ಕೂಡ ಉಲ್ಟಾಗಿದೆ. ಅಲ್ಲಿನ ಗ್ರಾಹಕರು ಎಲ್ಲದಕ್ಕೂ ಕೂಡ ಹೆಚ್ಚುವರಿ ಹಣವನ್ನು ನೀಡಿ ಪರ್ಚೇಸ್ ಮಾಡುವ ಪರಿಸ್ಥಿತಿ ಉಂಟಾಗಿದೆ. ಎನಿವೆ, ನಮ್ಮ ಭಾರತದ ಜಿಡಿಪಿಯ ಬಗ್ಗೆ ಮುಂದೆ ಏನೇ ಅಪ್ಡೇಟ್ ಸಿಕ್ಕಿದ್ರೂ ಕೂಡ ಅದನ್ನ ನಾನು ನಿಮಗೆ ನನ್ನ ಮುಂದಿನ ವಿಡಿಯೋಗಳಲ್ಲಿ ತಪ್ಪದೇ ತಿಳಿಸ್ತೀನಿ. ಅದಕ್ಕಾಗಿ ದಯವಿಟ್ಟು ನಮ್ಮ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಈ ಒಂದು ಸಾಧನೆಯನ್ನು ಮಾಡಿದ ನಮ್ಮ ಭಾರತ ದೇಶಕ್ಕಾಗಿ ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ಜೈ ಹಿಂದ್ ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.